ಅವಲಕ್ಕಿ ಮೊಸರು ಇದೆಯಾ?
ಅವಲಕ್ಕಿ ಉಪ್ಪಿಟ್ಟು ಅವಲಕ್ಕಿ.
ಒಂದ್ ಪ್ಲೇಟ್ ಅವಲಕ್ಕಿ ಮೊಸರು ತಿನ್ನಕ್ಕೋಗಿ ಮಧ್ಯ ನಮ್ಗೆ ನಿಮ್ಗೆ ಇಷ್ಟವಾದ ಉಪ್ಪಿಟ್ಟು ಬಂದ್ ಸಿಗಾಕೊಂಡಿರೋ ಕತೆ ಹೇಳ್ತೀನಿ ಬನ್ನಿ. ಅವಲಕ್ಕಿ ಮೊಸರು ಕೊಡಿ ಒಂದ್ ಪ್ಲೇಟ್ ಅಂತ ಕೇಳಿದೆ, ಅವಲಕ್ಕಿ ಮೊಸರಿಲ್ಲ ಅನ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟನ್ನ ಕೊಟ್ರು. ಆಮೇಲೆ ಒಂದ್ ಕಪ್ ಮೊಸರು ಕೇಳಿದೆ, ಮೊಸರುನ ತಂದ್ಕೊಟ್ರು. ಕರಾವಳಿಯ ಜನತೆಗಳೇ ಇವಾಗ ನನ್ನ ಡೌಟ್ ನ ಕ್ಲಿಯರ್ ಮಾಡ್ಬೇಕು ನೀವು. ಈ ಉಪ್ಪಿಟ್ಟು ಜೊತೆ ಹಾಕಿರೋ ಅವಲಕ್ಕಿಗೂ ಮೊಸರು ಹಾಕೊಂಡು ತಿನ್ನೋ ಅವಲಕ್ಕಿಗೂ ಡಿಫ್ರೆನ್ಸ್ ಇದೆಯಾ ಅಂತ. ಯಾಕಂದ್ರೆ ಅವಲಕ್ಕಿ ಮೊಸರು ಕೊಡಿ ಅಂದ್ರೆ ಇಲ್ಲ ಅಂತಂದ್ರು, ಆದ್ರೆ ಇವಾಗ ಮೊಸರೇ ಬೇರೆ ಕೊಟ್ಟಿದ್ದಾರೆ, ಅವಲಕ್ಕಿನೇ ಬೇರೆ ಕೊಟ್ಟಿದ್ದಾರೆ. ಅದು ಅವಲಕ್ಕಿನ ಉಪ್ಪಿಟ್ಟು ಜೊತೆ ಕೊಟ್ಟಿದ್ದಾರೆ. ಎಷ್ಟ್ ಜನಕ್ಕೆ ಗೊತ್ತಿತ್ತು ಉಪ್ಪಿಟ್ಟು ಜೊತೆಗೆ ಅವಲಕ್ಕಿ ಕೊಡ್ತಾರೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಕರಾವಳಿಯವರಲ್ಲ, ಸೊ ಹೊರಗಡೆಯವರು. ಇದು RBPಯ 4ನೇ ಅಧ್ಯಾಯ, 4ನೇ ಮ್ಯಾಚು. ಸೊ ಈ ಮ್ಯಾಚಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ RCB ಮ್ಯಾಚ್ಗಳಲ್ಲೂ ಗೊತ್ತಾಗಲ್ಲ, ನಮ್ಮ ಮ್ಯಾಚ್ಗಳಲ್ಲೂ ಗೊತ್ತಾಗಲ್ಲ. ಮುಂದೆ ಏನಾಗುತ್ತೆ ಅಂತ ನೀವೇ ನೋಡ್ತೀರಾ. ಸದ್ಯಕ್ಕೆ ಇವಾಗ ತಿಂಡಿ ಮಾಡಕ್ಕೆ ಬಂದಿದ್ದೀವಿ, ಮಲ್ಪೆಲ್ಲಿದ್ದೀವಿ, ತಿಂಡಿ ಮಾಡಕ್ಕೆ ಬಂದಿದ್ದೀವಿ. ಮುಂದೆ ನೋಡವ ಏನಾಯ್ತದೆ ಅಂತ. ಒಳ್ಳೆ ಈ ಏನೋ ಪಾಸ್ಪೋರ್ಟ್ ಫೋಟೋ ತಗೊಳಕ್ ನಿಂತ್ಕೊಂಡಂಗೆ ನಿಂತ್ಕೊತಿರಲ್ಲ, ಸಂಭವ ಮಾಡವ.
ಸಂಭವ ಮಾಡೋ ಬ್ರೋ. ಮುಂದುವರೆದ ಅಧ್ಯಾಯ.
ಮುಂದುವರೆದ ಅಧ್ಯಾಯ.
ಸಂಭವ ಮಾಡುವ.
ಈ ಜಾಗದಲ್ಲಿ ಇವತ್ತಿನ ತಿಂಡಿ ಲಾಸ್ಟ್ ಟೈಮ್ ಒಂದ್ಸಲಿ ಮಾಡಿದ್ವಿ, ಚೆನ್ನಾಗಿತ್ತು, ಹಾಗಾಗಿ ಇಲ್ಲೇ ನಿಲ್ಲಿಸ್ತು. ಅವಲಕ್ಕಿ ಮೊಸರು ತಿನ್ಬೇಕು. ಅವಲಕ್ಕಿ ಮೊಸರು ಇದೆಯಾ?
ಅವಲಕ್ಕಿ ಉಪ್ಪಿಟ್ಟು ಅವಲಕ್ಕಿ.
ಉಪ್ಪಿಟ್ಟು ಅವಲಕ್ಕಿನ?
ಬನ್ಸು,
ಒಂದು ಪ್ಲೇಟ್ ಒಂದು ಬನ್ಸ್ ಕೊಡಿ, ಒಂದು ಪ್ಲೇಟ್ ಬನ್ಸು.
ಎರಡು ಪ್ಲೇಟಾ?
ಒಂದು ಪ್ಲೇಟ್ ಕೊಡಿ.
ಒಂದು ಪ್ಲೇಟ್ ಬನ್ಸು, ಒಂದು ಪ್ಲೇಟ್ ಇಡ್ಲಿ ವಡೆ, ಒಂದು ಅವಲಕ್ಕಿ ಕೊಡಿ.
ನಿಮಗೆ ಉಪ್ಪಿಟ್ಟು ಅವಲಕ್ಕಿಯಾ?
ಹಾಂ, ಉಪ್ಪಿಟ್ಟು ಅವಲಕ್ಕಿ. ಆಸೆಯಿಂದ ಅವಲಕ್ಕಿ ಮೊಸರು ತಿನ್ಬೇಕು ಅಂತ ಅನ್ಕೊಂಡೆ, ನೋಡದೆ ಇಲ್ವಂತೆ ಅವಲಕ್ಕಿ ಉಪ್ಪಿಟ್ಟು ಕೊಡ್ತಾ ಇದಾರೆ. ಪರವಾಗಿಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ. ನಾನು ಫಸ್ಟ್ ಟೈಮ್ ಕೇಳಿದ್ದು ಅವಲಕ್ಕಿ ಜೊತೆಗೆ ಉಪ್ಪಿಟ್ಟು ಕೊಡ್ತಾರೆ ಅಂತ. ಸೊ ಅದನ್ನು ಟ್ರೈ ಮಾಡ್ಬಿಡುವ. ಇದು ನೋಡಿ, ನಮ್ಮ ಕರ್ನಾಟಕದ ಕರಾವಳಿಯ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ, ಐತಿಹಾಸಿಕ ಜಾಗಗಳು ಸಂಪೂರ್ಣ ಮಾಹಿತಿ ನೋಡಿ ಇಲ್ಲೇ ಕಾಣಿಸ್ತಾ ಇದೆ ನಿಮಗೆ. ಈ ಹೋಟ್ಲು ತಿಂಡಿ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಈ ಪೋಸ್ಟ್ ಅಂತೂ ಸಖತ್ ಇಷ್ಟ ಆಯ್ತು. ಇಲ್ಲಿ ಕಾಣಿಸ್ತಾ ಇರೋ ಯಾವ ಯಾವ ಜಾಗಕ್ಕೆ ನೀವೆಲ್ಲ ವಿಸಿಟ್ ಮಾಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ಅರ್ಧಕ್ಕಿಂತ ಹೆಚ್ಚು ಜಾಗಕ್ಕೆ ವಿಸಿಟ್ ಮಾಡ್ಬಿಟ್ಟಿದ್ದೀನಿ. ಕರಾವಳಿಗೆ ಬಂದ್ಮೇಲೆ ವೆಜ್ ಊಟದಲ್ಲಿ ಬನ್ಸು ಅವಲಕ್ಕಿ ತಿಂದೆ, ಹೋಗಿದ್ದು ಇತಿಹಾಸದಲ್ಲೇ ಇಲ್ಲ. ಸೊ ನಿಮಗೆಲ್ಲ ವೆಜ್ಜಲ್ಲಿ ಏನೇನೆಲ್ಲ ಫೇವ್ರೇಟ್ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಅವಲಕ್ಕಿ ಮೊಸರಿಲ್ಲ ಅಂದ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಕೊಟ್ಟಿದ್ದಾರೆ. ಫಸ್ಟ್ ಟೈಮು ನಾನು ಈ ಕಾಂಬಿನೇಷನ್ನ ಟ್ರೈ ಮಾಡ್ತಾ ಇರೋದು. ಫಸ್ಟ್ ಟೈಮು ಅನ್ನೋಕ್ಕಿಂತ ಉಪ್ಪಿಟ್ಟು ಜೊತೆಗೆ ಅವಲಕ್ಕಿ ಕೊಡ್ತಾರೆ ಅಂತ ಗೊತ್ತಾಗಿದ್ದೆ ನಾನು ಇವಾಗ ಫಸ್ಟ್ ಟೈಮು. ನನ್ನ ನಿಮ್ಮ ಫೇವ್ರೇಟ್ ಉಪ್ಪಿಟ್ಟು ತಿನ್ನಕ್ಕೂ ನನಗೆ ಮೊಸರು ಬೇಕು, ಅವಲಕ್ಕಿ ತಿನ್ನಕ್ಕೂ ಮೊಸರು ಬೇಕು. ಸೊ ಅದೆರಡಕ್ಕೂ ಮೊಸರು ಇಲ್ದೇನೆ ಹಂಗೆ ಕೊಟ್ಟವ್ರೆ. ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋ ಬನ್ನಿ ಹೆಂಗೈತೆ ಅಂತ.
ಎರಡಕ್ಕೂ ಸೆಟ್ ಆಗಲ್ಲ, ಅದೇನು ಕೊಟ್ಟವ್ರೆ ಅಂತಾನೆ ಗೊತ್ತಿಲ್ಲ.
ಅವಲಕ್ಕಿನ ಸಪ್ರೇಟ್ ಆಗಿ ತಿನ್ನೋದಾದ್ರೂ ಸರಿ, ಉಪ್ಪಿಟ್ಟನ್ನ ಸಪ್ರೇಟ್ ಆಗಿ ತಿನ್ನೋದಾದ್ರೂ ಸರಿ, ಇಲ್ಲ ಎರಡನ್ನ ಮಿಕ್ಸ್ ಮಾಡ್ಕೊಂಡು ತಿಂದ್ರು ಮೊಸರಂತೂ ಅವಶ್ಯಕತೆ ಇದ್ದೇ ಇದೆ. ಇಲ್ಲ ಅಂದ್ರೆ ಎರಡನ್ನೂ ಒಟ್ಟಿಗೆ ತಿನ್ನಕ್ ಕಷ್ಟ ಆಗುತ್ತೆ. ಹೋಟೆಲಲ್ಲಿ ಒಂದ್ ಕಪ್ ಮೊಸರಿದ್ರೆ ಕೊಡಿ ಅಂತ ಕೇಳಿದೆ, ಸೊ ತಟ್ ಅಂತ ತಂದು ಕೊಟ್ಬಿಟ್ರು. ಇದನ್ನೇ ಅವಲಕ್ಕಿ ಜೊತೆ ಕೊಟ್ಬಿಟ್ಟಿದ್ರೆ ಆಗ್ತಿತ್ತಲ್ವಾ? ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲೇ ಕೇಳಿದ್ದು ಉಪ್ಪಿಟ್ಟು ಜೊತೆ ಕೂಡ ಅವಲಕ್ಕಿನೋ ಇಲ್ಲ ಅವಲಕ್ಕಿ ಮೊಸರು ಬೇರೆ ಬೇರೆನಾ ಅಂತ. ಸೊ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸಖತ್ ಕನ್ಫ್ಯೂಸ್ ಆಗಿದ್ದೀನಿ. ಇಷ್ಟೊಂದೆಲ್ಲ ಐಟಮ್ಗಳೆಲ್ಲ ತಿಂದ್ರು ಬರೀ ಅವಲಕ್ಕಿ ಮೊಸರು ಮಾತ್ರ ನಿಮಗೆ ತೋರಿಸ್ದೆ. ಏನಕ್ಕೆ ಅಂದ್ರೆ ಈ ಕನ್ಫ್ಯೂಷನ್ ಅಲ್ಲೇ ಇದ್ದೆ ನಾನು. ಈ ಹೋಟೆಲ್ನ ಬೇರೆ ಫುಡ್ಗಳೆಲ್ಲ ಹೆಂಗಿತ್ತು ಅಂದ್ರೆ ನಾರ್ಮಲ್ ಉಡುಪಿ ಹೋಟೆಲ್ ತಿಂತೀವಲ್ಲ, ಸೊ ಅದೇ ರೀತಿನೇ ಇತ್ತು. ಈ ಹೋಟೆಲ್ ಶಿವಸಾಗರ್ ಇರೋದು ಉಡುಪಿಯ ಮಲ್ಪೆ ಬಸ್ ಸ್ಟ್ಯಾಂಡ್ ಹತ್ರ. ನೀವೇನಾದ್ರೂ ಈ ಹೋಟೆಲ್ ಅಲ್ಲಿ ಫುಡ್ ನ ಟ್ರೈ ಮಾಡಿತ್ತು ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬಿಡಿ. ಯಾಕಂದ್ರೆ ಈ ಹೋಟೆಲ್ ತುಂಬಾ ಟೂರಿಸ್ಟ್ಗಳು ಬರ್ತಾರೆ, ಮಲ್ಪೆಗೆ ಹೋಗೋರಲ್ಲ. ನಾನು ನನ್ನ ಸ್ನೇಹಿತರು ಮಾಡಿರುವ ಅನ್ಪ್ಲಾನ್ ರೋಡ್ ಟ್ರಿಪ್ ನ ಸುಮಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡೀನಿ. ಎಷ್ಟೆಲ್ಲ ಜನ ನೋಡಿದ್ರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿಲ್ಲ ಅಂದ್ರೆ ಆ ವಿಡಿಯೋಗಳನ್ನೆಲ್ಲ ನೋಡಿ. ಭಯಂಕರ ಸಂಭವಗಳು ಮಾಡ್ಬಿಟ್ಟಿದೀವಿ ಸಮುದ್ರದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರಗಳು.